ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಒಳ್ಳೆ ಒಂದು ಕಡುಬು ಮಾಡೋಣ. ನಮ್ಮ ಹಿಂದಿನ ಕಾಲದಲ್ಲಿ ಯಾವ ರೀತಿ ಹಲಸಿನ ಹಣ್ಣಿನ ಕಡುಬು ಮಾಡಿ ತೋರಿಸ್ತಾ ಇರೋ ಅದೇ ರೀತಿ ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಹಲಸಿನ ಕ ಹಣ್ಣನ್ನು ನಾನು ಈ ಥರ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದರಲ್ಲಿ ಒಂದೂವರೆ ಕಪ್ಪಷ್ಟು ಅಕ್ಕಿ ನೆನೆಸಿಟ್ಕೊಂಡಿದ್ದೆ. ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ ಒಂದು ಚಮಚ ಅಷ್ಟು. ಇವಾಗ ಅಕ್ಕಿನ ನಾವು ರುಬ್ಬೋದಕ್ಕೆ ಹಾಕೊಳ್ಳೋಣ. ಹಲಸಿನ ಹಣ್ಣು ಮತ್ತು ಅಕ್ಕಿ ಎರಡೂ ಕೂಡ ನಾವು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬರೋಣ. ಇವಾಗ ಚೆನ್ನಾಗಿ ಗ್ರೈಂಡ್ ಆಗಿದೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಸಾಫ್ಟಾಗಿ ತುಂಬ ಚೆನ್ನಾಗಿ ಹಲಸಿನ ಹಣ್ಣು ರುಬ್ಬಿರೋದ್ರಿಂದ ಚೆನ್ನಾಗಿ ಬಂದಿದೆ ಹಿಟ್ಟು ಹದವಾಗಿ. ಇವಾಗ ನಾವು ಒಂದು ಬಾಣಲಿನ ತೊಗೊಂಡು ಬಾಣಲಿಗೆ ಅರ್ಧ ಕಪ್ಪಷ್ಟು ಬೆಲ್ಲನ ಹಾಕ್ಕೊಂಡು ಕರ್ ಕರಗಿಸ್ಕೊತಾ ಇದ್ದೀನಿ. ನೀರು ಹಾಕ್ತಾಯಿಲ್ಲ. ಮತ್ತು ಏಲಕ್ಕಿ ಪುಡಿ ಮತ್ತು ತೆಂಗಿನಕಾಯಿನ ಹಾಕ್ಕೊಂಡು ಇದನ್ನು ಹುರ್ಕೊಳ್ಳೋಣ ಚೆನ್ನಾಗಿ. ಬೆಲ್ಲ ಕರಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ನಾನು ಹಿಟ್ಟಿಗೂ ಕೂಡ ನಾನು ಅರ್ಧ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಅದೇ ಅದರಲ್ಲೇ ಸ್ವಲ್ಪ ತೆಗೆದು ಇದಕ್ಕೂ ಸೇರಿಸ್ಕೊಂಡಿದ್ದೀನಿ ಒಂದು ಕಪ್ಪು ಬೆಲ್ಲದಲ್ಲಿ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಅರಿಶಿಣದ ಎಲೆ ತೊಗೊಂಡಿದ್ದೀನಿ. ಅದು ಅರಿಶಿಣ ಬರುತ್ತಲ್ಲ ಹಸಿದು, ಅದೇ ಅರಿಶಿಣದ ಎಲೆನ ತೊಗೊಂಡು ಈ ರೀತಿ ಮಾಡ್ಕೊಂಡಿದ್ದೀನಿ. ನೀವು ಬಾಳೆದೆಲೆ ಕೂಡ ತೊಗೋಬೋದು. ಅರಿಶಿಣ ಎಲೆಯಲ್ಲಿ ಒಳ್ಳೆ ಔಷಧಿ ಗುಣಗಳಿರೋದ್ರಿಂದ, ಆಮೇಲೆ ಇದನ್ನು ಮಾಡ್ತಾಯಿದ್ರೆ, ಇದರಲ್ಲಿ ಮಾಡಿದ್ರೆ ಒಳ್ಳೆ ಘಮ ಬರುತ್ತೆ, ಒಳ್ಳೆ ಫ್ಲೇವರ್ ಬರುತ್ತೆ. ಅದಕ್ಕೋಸ್ಕರ ಅರಿಶಿಣದ ಎಲೆ ಇತ್ತು, ಅರಿಶಿಣದ ಎಲೆ ತೊಗೊಂಡು ಬಂದಿದ್ದೆ ನಾನು. ನೀವು ಅರಿಶಿಣದ ಎಲೆ ಸಿಗಲ್ಲ ಅಂದರೆ ಬಾಳೆದೆಲೆಯಲ್ಲಿ ನೀಟಾಗಿ ಮಾಡ್ಕೋಬೋದು. ನಾವೆಲ್ಲ ಬಾಳೆದೆಲೆಲ್ಲ ಮಾಡ್ತಾಯಿದ್ವಿ. ಇವಾಗ ನಾನಿಲ್ಲಿ ಇಡ್ಲಿ ಪಾತ್ರೆ ಕೂಡ ತೊಗೊಂಡಿದ್ದೀನಿ. ಅದರಲ್ಲೂ ಕೂಡ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟಿಗೆ ಇಲ್ಲಿ ಕಡುಬನ್ನ ಮಾಡೋದಕ್ಕೆ ಈ ಈ ರೀತಿನ ಮಾಡಿಕೊಂಡು ನಾನು ಹಿಟ್ಟನ್ನ ಅರ್ಧ ಹಿಟ್ಟು ಹಾಕ್ಕೊಂಡು ಮಧ್ಯಕ್ಕೆ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ ಹಾಕ್ಕೊಂಡು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಹಿಟ್ಟನ್ನ ಮೇಲೆ ಹಾಕಿ ನಾವು ಈ ಥರ ಇಡ್ಲಿ ಪಾತ್ರೆಗೆ, ಇಡ್ಲಿ ಪ್ಲೇಟ್ಗೆ ಹಾಕಿಬಿಟ್ಟು ಎಷ್ಟಾಗುತ್ತಷ್ಟು ಹಾಕಿ ನಾವು ಮುಚ್ಚಳ ಮುಚ್ಚಿ ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಬೆಂದಿದೆ ಇಲ್ವಾ ಅಂತ ನೋಡಿಬಿಟ್ಟು, ಬೆಂದಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೂ ಆಗುತ್ತೆ. ಒಟ್ಟಿಗೆ ಒಂದು ಹದಿನೈದು ನಿಮಿಷ ಬೇಕಾಗುತ್ತೆ ಇದು ಬೇಯೋದಕ್ಕೆ. ಇವಾಗ ಚೆನ್ನಾಗಿ ಬೆಂದಿದೆ, ತೆಗಿತಾ ಇದ್ದೀನಿ. ಆ ತಣ್ಣಗಾದಮೇಲೆ ತುಂಬ ಚೆನ್ನಾಗಿ ಗಟ್ಟಿಯಾಗಿ ತಿನ್ನೋದಕ್ಕೂ ಟೇಸ್ಟಾಗಿ ಬರುತ್ತೆ. ಬಿಸಿ ಬಿಸಿನಲ್ಲಿ ಸ್ವಲ್ಪ ಅಂಟಂಟಂಗಿರುತ್ತೆ. ತುಂಬ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಿ. ಒಂದು ಸ್ವಲ್ಪ ತಣ್ಣಗಾದಮೇಲೆ ನೀವು ತುಪ್ಪ ತಿನ್ನೋದಾದ್ರೆ ತುಪ್ಪನ ಹಾಕ್ಕೊಂಡು ಮೇಲೆ, ತುಪ್ಪ ಇಷ್ಟ ಇರೋರು ತುಪ್ಪ ಹಾಕೊಂಡು ತಿಂದರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಹಲಸಿನ ಹಣ್ಣಿನ ಫ್ಲೇವರು ಮತ್ತು ಅರಿಶಿಣದ ಎಲೆ ಫ್ಲೇವರು ಘಮ ಘಮ ಅಂತ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಬೆಲ್ಲ, ಅದು ತೆಂಗಿನಕಾಯಿ ಎಲ್ಲ ಸೇರಿ. ಅಕಸ್ಮಾತು ಬಾಳೆದೆಲೆ ಇದು ಈ ಎಲೆ ಏನು ಸಿಗಲಿಲ್ಲ ಅಂದರೆ ಇಡ್ಲಿ ಪಾತ್ರೆಯಲ್ಲೂ ಕೂಡ ಮಾಡ್ಕೋಬೋದು. Thank you friends, bye.